ಮಾಧ್ಯಮ ಮಿತ್ರರೆಲ್ಲರಿಗೂ ನನ್ನ ನಮಸ್ಕಾರ. ಬಹುಶಃ ನಾನು ನಿಮ್ಮನ್ನೆಲ್ಲ ಸಾಕಷ್ಟು ಬಾರಿ, ನಾನು ನಿಮ್ಮನ್ನು ನೋಡಿದ್ದೀನಿ, ನೀವು ನನ್ನನ್ನು ನೋಡೇ ಇರ್ತೀರಾ. ಯಾಕಂದ್ರೆ ನಾನು ಯುನೈಟೆಡ್ ನೇಷನ್ಸ್ ಅವಾರ್ಡ್ ವಿನ್ನರು, ಹಾಗೆ ಲೇಟ್ ಕ್ವೀನ್ ಎಲಿಜಬೆತ್ II ಅಂದರೆ ಏನು ಬ್ರಿಟನ್ ಕ್ವೀನ್ ಇಂದ ಪ್ರಶಸ್ತಿ ತಗೊಂಡು ಬಂದಾಗ ಏರ್ಪೋರ್ಟಿಗೆ ತಾವುಗಳು ಬಂದು ನನ್ನನ್ನು ಪ್ರಶಂಸಿದ್ರಿ. ಹಾಗಾಗಿ ನನ್ನ ಪರಿಚಯ ನಿಮ್ಗೆ ಆಗೇ ಇರುತ್ತೆ. ಸೊ ಈ ಫಿಲ್ಮ್, ಈ ಒಂದು ಚಿತ್ರದ ಬಗ್ಗೆ ಹೇಳಬೇಕು ಅಂತಂದ್ರೆ ನನಗೆ ಪ್ರಥಮ ಪ್ರಯತ್ನ. ಫಸ್ಟ್ ಆಫ್ ಆಲ್ ನನಗೆ ದೊಡ್ಡ ಗುರು ಅಂತಂದ್ರೆ ನಾವು ಮೂರು ಜನ ಗುರುಗಳು ಅಂತ ಹೇಳೋಕೆ ಇಷ್ಟಪಡ್ತೀನಿ. ಮೊಟ್ಟ ಮೊದಲನೇ ಗುರು ನಮ್ ದತ್ತಣ್ಣ ಸರ್. ಯಾಕಂದ್ರೆ ನಂಗೆ ತುಂಬಾ ತಿದ್ದಿದ್ರು, ಹಂಗಲ್ಲಮ್ಮ ಇದು ನ್ಯಾಷನಲ್ ಅವಾರ್ಡ್ಗೆ ಹೋಗ್ಬೇಕು, ಚೆನ್ನಾಗಿ ಮಾಡು ಚೆನ್ನಾಗಿ ಮಾಡು ಅಂತ. ಸೊ ದತ್ತಣ್ಣ ಸರ್ಗೆ ನಾನು ತುಂಬಾ ತುಂಬಾ ಧನ್ಯವಾದಗಳನ್ನ ಹೇಳ್ತೀನಿ. ಎರಡನೇ ಗುರುಗಳು ಅಫ್ಕೋರ್ಸ್ ನಮ್ಮ ಜಗದೀಶ್ ಸರ್. ಜಗದೀಶ್ ಸರ್ಗೂ ನನ್ನ ಧನ್ಯವಾದಗಳನ್ನ ಹೇಳ್ತೀನಿ. ಹಾಗೆ ಚೇತನ್ ಸರ್ ಅವರು ಕೂಡ ಸಾಕಷ್ಟು ನಗಿಸ್ತಾ ಇದ್ರು. ನಮ್ಗೆ ಸ್ಮೈಲ್ ಮಾಡೋ ಅಂದ್ರೆ ಆರ್ಟಿಫಿಷಿಯಲ್ ಸ್ಮೈಲ್ ನಮ್ಗೆ ಬರಲ್ಲ, ಎಕ್ಸ್ಪ್ರೆಷನ್ಸ್ ಬರಲ್ಲ. ಸಿಕ್ಕಾಪಟ್ಟೆ ನಗ್ಸಿ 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 ನಮಗೆ ಆ ಸ್ಮೈಲ್ ಮಾಡೋ ತರ ಎಲ್ಲ ಮಾಡಿದ್ರು. ಹಂಗೆ ವಿನಯ್ ಸರ್ ತುಂಬಾ ಜನ ತುಂಬಾ ಚೆನ್ನಾಗಿ ನಮ್ಗೆ ತಿದ್ದುತ್ತಾ ಬಂದ್ರು. ಹಾಗಾಗಿ ಒಂದ್ ಸಣ್ಣ ಪ್ರಯತ್ನ ನಾವು ಮಾಡಿದೀವಿ ಅಂತ ಹೇಳ್ಬೋದು. ಸೊ ಕೇಳ್ತಾ ಇದ್ರು ನಿಮ್ಮ ರಿಯಲ್ ಇದು ನಿಮ್ಗೆ ಸಿನಿಮಾ ರಿಯಲಿಸ್ಟಿಕ್ ಅನ್ಸ್ತಾ, ರಿಯಲ್ ಅವ್ರ ಜೀವನದ ರಿಯಲ್ ಅಂತ ಕೇಳಿದ್ರು. ಸ್ವಲ್ಪ ರಿಯಲ್ಲೇ ಇತ್ತು. ಯಾಕಂದ್ರೆ ಹೆಣ್ಣೋಡೋ ಶಾಸ್ತ್ರ ಅಂದ್ರೆ ಎಲ್ಲರಿಗೂ ಒಂದೇ ತರ ಇರುತ್ತೆ. ವಿಕಲಚೇತನರಿಗೆ ಬೇರೆ ತರ ಇರಲ್ಲ, ಅಥವಾ ಬೇರೆಯವ್ರಿಗೆ ಬೇರೆ ತರ ಇರಲ್ಲ. ನಮ್ದು ಕಂಪ್ಲೀಟ್ಲಿ ಅರೇಂಜ್ಡ್ ಮ್ಯಾರೇಜ್. ಹಂಗಾಗಿ ಇಲ್ಲಿ ಏನ್ ಸಿನಿಮಾದಲ್ಲಿತ್ತು ಹಂಗೇನೆ ನಮ್ ಜೀವನದಲ್ಲೂ ಆಗಿದ್ದು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ತಮ್ಗೇನಾದ್ರೂ ಪ್ರಶ್ನೆಗಳಿದ್ರೆ ಕೇಳ್ಬೋದು.
ಅಶ್ವಿನಿ ಅವರೇ, ನೀವಿಬ್ರು ನಿಜ ಜೀವನದ ಜೋಡಿಗಳು. ಸೊ ಸಮಾಜಕ್ಕೆ ಏನಾದ್ರು ಸಂದೇಶ ಕೊಡ್ಬೇಕಂದ್ರೆ ಏನ್ ಕೊಡ್ತೀರಿ?
ಸಮಾಜಕ್ಕೆ ಸಂದೇಶ ಅಂತ ಅನ್ನೋದಕ್ಕಿಂತನೂ ಕೆಲವ್ರಿಗೆಲ್ಲ ಏನಿದೆ ಅಂತಂದ್ರೆ, ಅಯ್ಯೋ ಹೆಂಗ್ ಜೀವನ ಮಾಡ್ತಾರೆ, ಈ ಸಿನಿಮಾದಲ್ಲಿ ಹಂಗೆ ತೋರಿಸಿರೋದು, ಹೆಂಗ್ ಜೀವನ ಮಾಡ್ತಾರೆ. ಇವನ್ ನಮ್ಮ ಅಪ್ಪ ಅಮ್ಮ ಕೂಡ ಯೋಚನೆ ಮಾಡಿದ್ರು, ಹೆಂಗ್ ಜೀವನ ಮಾಡ್ತಾರೆ ಬ್ಲೈಂಡ್ ವಿಜುವಲಿ ಇಂಪೇರ್ಡ್ ಮದ್ವೆ ಆದ್ರೆ ಅಂತ. ಸೊ ಅದನ್ನ ತುಂಬಾ ಜನ ವಿಜುವಲಿ ಇಂಪೇರ್ಡ್ ಕಪಲ್ಸ್ ಇದ್ದೇ ಇದ್ದಾರೆ, ಅಂದ್ರೆ ದೃಷ್ಟಿಹೀನತೆ ಹೊಂದಿರುವಂತ ಜೋಡಿಗಳು ಇದ್ದೇ ಇರ್ತಾರೆ. ಸೊ ಎಲ್ಲರ ತರ ನಾವು ಜೀವನ ಮಾಡಿದ್ರೆ ಸ್ವಲ್ಪ ಚಾಲೆಂಜಸ್ ಅಂತ ಸವಾಲುಗಳು ಇದ್ದೇ ಇರ್ತವೆ. ಬಟ್ ಎಲ್ಲರಿಗೂ ಇದ್ದಿದ್ದೇ, ವಿಕಲಚೇತನಿಗಷ್ಟೇ ಇರೋದ, ಪ್ರತಿಯೊಬ್ಬರಿಗೂ ಒಂದಲ್ಲ ಒಂದ್ ರೀತಿಯ ಸವಾಲ್ ಇರುತ್ತೆ, ನಮ್ಗೆ ಬೇರೆ ತರ ಸವಾಲ್ ಇರುತ್ತೆ. ಹಂಗಂತ ನಾವು ಈ ಜೀವನದಲ್ಲಿ ಇದೆಲ್ಲ ಮಾಡ್ಕೊಳ್ಬಾರ್ದು, ಎಲ್ಲರಂತೆ ನಾವು ಇರ್ಬಾರ್ದು ಅನ್ನೋದು ಕೂಡ ತಪ್ಪಾಗತ್ತೆ. ಸೊ ಹಂಗಾಗಿ ತಂದೆ ತಾಯಿಗಳು ಯಾರೆಲ್ಲ ಈ ವಿಕಲಚೇತನ ದಿವ್ಯಾಂಗರಂತ ತಂದೆ ತಾಯಿಗಳು ಅಥವಾ ಕುಟುಂಬಸ್ಥರು ಏನಿರ್ತಾರೋ, ನೀವ್ ಯಾರು ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಿಮ್ಮ ಮಕ್ಕಳನ್ನ ಚೆನ್ನಾಗಿ ಪೋಷಿಸಿ, ಚೆನ್ನಾಗಿ ಸಹಕರಿಸಿ. ಸೊ ಅವರು ಕೂಡ ಎಲ್ಲರಂತೆ ಜೀವನ ಮಾಡ್ಬೋದು ಅಂತ ಹೇಳೋಕ್ ಇಷ್ಟಪಡ್ತೀನಿ.
ಆಕ್ಟಿಂಗ್ ಬಗ್ಗೆ ಒಲವು ಹೇಗೆ ಬಂತು?
ತಮಗೆ?
ನನ್ಗೆ ಒಲವು ಅನ್ನೋದು ಸ್ವಲ್ಪ ಸ್ವಲ್ಪ ಅಷ್ಟೇ ಇತ್ತು, ತುಂಬಾ ಏನಿರ್ಲಿಲ್ಲ. ಯಾಕಂದ್ರೆ ನಾನು ಸ್ವಲ್ಪ ಸಮಾಜ ಸೇವಕಿ ಆಗಿದ್ರಿಂದ ನಾನು ಸಿಕ್ಕಾಪಟ್ಟೆ ಅಷ್ಟೇ ಜಸ್ಟ್ ಮಾತಾಡ್ತೀನಿ ಅಷ್ಟೇ, ಆಕ್ಟಿಂಗ್ ಎಲ್ಲ ಮಾಡಕ್ ಬರ್ತಿರ್ಲಿಲ್ಲ. ಹಂಗೆ ಜಗದೀಶ್ ಸರ್ ನಂಗೊಂದು ಅಪರ್ಚುನಿಟಿ ಕೊಟ್ರು. ಸರಿ, ನಾನು ಅದನ್ನೇ ಹೇಳ್ದೆ, sir we are not a perfect people, ನಮ್ಗೆ ಆಕ್ಟಿಂಗ್ ಮಾಡಕ್ ಬರಲ್ಲ, ಸೊ ಮತ್ತೆ ನಮ್ಮಿಂದ ನಿಮಗ್ ತೊಂದರೆ ಆಗ್ಬಾರ್ದು ಸರ್ ಅಂತ ಹೇಳುವಾಗ ಜಗದೀಶ್ ಸರ್ ಅಂದ್ರು, ಅದನ್ನ ನಾವು ಮಾಡಿಸ್ಕೊಂತೀವಿ, ನೀವು ಯಾಕೆ ಯೋಚನೆ ಮಾಡ್ತೀರಿ, ನೀವು ಜಸ್ಟ್ ನಮಗೊಂದು ಅವಕಾಶ ಕೊಡಿ, ನಿಮ್ಮ ಹತ್ರ ಮಾಡ್ಸೋದಕ್ಕೆ ಅವಕಾಶ ಕೊಡಿ ಅಂತಂದ್ರು. ಆವಾಗ ನಾವು ಅದನ್ನ ಇಂಟ್ರೆಸ್ಟ್ ತಗೊಂಡ್ ಮಾಡಿದ್ವಿ, ನಾನು ನನ್ನ ಹಸ್ಬೆಂಡ್.
ಚೆನ್ನಾಗಿ ಮಾಡಿದಿರಾ, ಆಕ್ಟಿಂಗ್ ಚೆನ್ನಾಗಿ ಮಾಡಿದಿರಾ, ಚೆನ್ನಾಗಿ
ಸರ್,
Thank you, thank you, thank you, thank you so much.
dubbing ತುಂಬಾ ಚೆನ್ನಾಗಿ ಮಾಡಿದೀರಾ
ವಂದನೆಗಳು.
ಮೇಡಮ್, ಎಕ್ಸ್ಪ್ರೆಷನ್ ಎಲ್ಲ ತುಂಬಾ ಖುಷಿ ಅನ್ಸುತ್ತೆ ನಿಮ್ಮನ್ನ ನೋಡಿದಾಗ. ಬಟ್ ನೀವು ಆಕ್ಟ್ ಮಾಡ್ಬೇಕಾದ್ರೆ ಡೈರೆಕ್ಟರ್ ಹೇಳೋದು ಅದೆಲ್ಲ ನಿಮ್ಗೆ ಯಾವ ತರ ಚಾಲೆಂಜಸ್ ಅನ್ನಿಸ್ತು? ಹೆಂಗೆ ರಿಸೀವ್ ಮಾಡ್ಕೊಂಡ್ರಿ ಆಕ್ಟಿಂಗ್ ವಿಚಾರ?
ಮೊಟ್ಟ ಮೊದಲಿಗೆ ಮಾಕ್ ಶೂಟಿಂಗ್ ಅಂತ ಮಾಡಿದ್ರು. ಅಂದ್ರೆ ನಮ್ಮ ಮನೆಗೆ ಬಂದು ಮಾಕ್ ಶೂಟಿಂಗ್ ತಗೊಂಡ್ರು. ಆಗ ನಾನು ಅಂದೆ, ಸರ್ ಇದು ಖಂಡಿತವಾಗ್ಲೂ ಆಗೋ ಕೆಲ್ಸ ಇಲ್ಲ, ಸಾಕಷ್ಟು ನೀವು ಬಂಡವಾಳ ಹಾಕಿರ್ತೀರಿ, ನಮ್ಮಿಂದ ನಿಮಗ್ ತೊಂದರೆ ಆಗ್ಬಾರ್ದು ಅಂತ. ಆಮೇಲೆ ಮಾಕ್ ಶೂಟಿಂಗ್ ಮಾಡಿದಾಗ ಸ್ವಲ್ಪ ತಿದ್ದುತ್ತಾ ಬಂದ್ರಲ್ವಾ, ಅಲ್ಲೇ ನಮಗ ಅನ್ನಿಸ್ತು. ಅವ್ರಿಗೂ ಫಸ್ಟ್ ಕನ್ಫ್ಯೂಷನ್ ಇತ್ತಲ್ವಾ ಸರ್, ನಿಮ್ಗೂ ಫಸ್ಟ್ ಫಸ್ಟ್ ಅವ್ರಿಗೂ ಕನ್ಫ್ಯೂಷನ್ ಇತ್ತು, ಇವ್ರ ಕೈ ಮಾಡ್ಸಕ್ ಆಗತ್ತೆ ನೋಡೋಣ ಅಂತ. ಮಾಕ್ ಶೂಟಿಂಗ್ ಆದ್ಮೇಲೆ ಅವ್ರಿಗೂ ಧೈರ್ಯ ಬಂತು, ನಮಗೂ ಧೈರ್ಯ ಬಂತು. ಸೊ ನಾವ್ ಹಂಗೆ ಮಾಡ್ಕೊಳ್ತಾ ಬಂದ್ವಿ. ಅಂದ್ರೆ ಯೂಶಲಿ ಬೇರೆಯವ್ರಿಗೆ ಟೈಮ್ ತಗೊಂಡಾಗ ನಮ್ಗೆ ಸ್ವಲ್ಪ ಜಾಸ್ತಿನೇ ಟೈಮ್ ತಗೋಬೇಕಾಗತ್ತೆ. ಮೊಟ್ಟ ಮೊದಲಾಗಿದ್ದು ಪ್ರಥಮ ಪ್ರಯತ್ನ, ಇನ್ನೊಂದು ನಮ್ಮ ಹತ್ರ ಎಕ್ಸ್ಪ್ರೆಷನ್ಸ್ ಆಕ್ಟಿಂಗ್ ಎಲ್ಲ ಮಾಡಿಸೋದು ಸ್ವಲ್ಪ ಟೈಮ್ ತಗೊಂಡ್ರು. ಬಟ್ I think ನನಗ್ ಗೊತ್ತಿಲ್ಲ, ಒಂದು ಬೆಟರ್ ಇದನ್ನ ಕೊಟ್ಟಿದೀವಿ ಅಂತ ಅನ್ಕೊಳ್ತೀವಿ.
ನೀವು.
ಮುಂದೆ ಕಂಟಿನ್ಯೂ ಮಾಡ್ಬೇಕು ಅಂತಿದ್ದೀರಾ ಈ ಆಕ್ಟಿಂಗ್ ಎಲ್ಲ?
ನೋಡ್ಬೇಕು ಸರ್, ಜಗದೀಶ್ ಸರ್ ಅಂತ ಡೈರೆಕ್ಟರ್ ಸಿಕ್ಕರೆ ಯೋಚನೆ ಮಾಡಿ. ಸಮಾಜಮುಖಿದ್ ಏನೇ ಇದ್ರು ನಾವು ಅದನ್ನ, ಅಂದ್ರೆ ಸಮಾಜಕ್ಕೆ ಒಳ್ಳೇದನ್ನ ತಿಳಿಸೋದಕ್ಕೋಸ್ಕರ ಮಾತ್ರನೇ ನಾವು ಅದನ್ನ ತಗೊಳ್ದ್ರೆ ಆಯ್ಕೆ ಮಾಡ್ಕೊಂಡು ತಗೊಳ್ತೀವಿ ಅಷ್ಟೇ ಸರ್.
ನೀವು ಸಿನಿಮಾದಲ್ಲಿ ಯಾವ ನಟರು, ನೀವು ಅಪ್ಪು ಫ್ಯಾನ್ ಅಂತ ಏನೋ ಹೇಳಿದ್ರಿ, ಒಂದು ಡೈಲಾಗ್ ಬರುತ್ತೆ.
ಹೌದು ಹೌದು.
ನೀವು ಆಕ್ಚುಲಿ ಯಾವ ನಟನ ನಟಿ ಹೆಚ್ಚು ನಿಮಗೆ ಇಷ್ಟ ಆಗ್ತಾರೆ ಆ ವಿಚಾರದಲ್ಲಿ?
ನಾನು ಅದೇ ಸಿನಿಮಾದ ಹೇಳ್ದಂಗೆ ನನ್ಗೆ ಅಪ್ಪು ಸರ್ ತುಂಬಾ ಇಷ್ಟ. ಯಾಕಂದ್ರೆ ಸಾಕಷ್ಟು ಬಾರಿ ಅವ್ರನ್ನ ಮೀಟ್ ಮಾಡಿದೀನಿ. ಇನ್ಫ್ಯಾಕ್ಟ್ ನನ್ನ ಅವಾರ್ಡ್ ತಗೊಂಡ್ ಬಂದಾಗೆಲ್ಲ ಅವರು ತುಂಬಾ ಪ್ರಶಂಸೆ ಮಾಡಿದ್ರು ನನಗೆ. ಸಣ್ಣ ವಯಸ್ಸಿದ್ದಾಗ ನಾನು ಓದಿದ್ದು special school, Shri Ramana Maharshi Academy for the Blind ಅನ್ನುವಂಥ ಸ್ಕೂಲಲ್ಲಿ. ಅಲ್ಲೂ ಸಾಕಷ್ಟು ಬಾರಿ ಬಂದು ನನ್ನ ಮೀಟ್ ಮಾಡಿದ್ರು. ಆಗಿಂದನೂ ಕೂಡ ನಾನು ಅವರ ಅಪ್ಪು ಅಭಿಮಾನಿನೇ. ಹಂಗಾಗಿ ನನ್ಗೆ ಅವ್ರು ಬಹಳ ಇಷ್ಟ ಆಗ್ತಾರೆ. ಇನ್ ನಟಿ ಅಂತ ಬಂದಾಗ ಅಫ್ಕೋರ್ಸ್ ನಮ್ಮ ಜೂಲಿ ಲಕ್ಷ್ಮಿ ಮೇಡಮ್ ಅವ್ರು ನಂಗೆ ಬಹಳ, ನನ್ನ ಅಮ್ಮ ಅಮ್ಮ ಅಂತಾನೆ ಕರಿತೀನಿ. ಅವರು ಕೂಡ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿ ನಂಗೆ ಬಹಳ ಇಷ್ಟ ಆಗುತ್ತೆ. ಅವ್ರ ವಾಯ್ಸ್ ಎಲ್ಲ ಕೇಳುವಾಗ ನಾವು ನೋಡಕ್ಕಾಗಲ್ಲ, ಬಟ್ ಅವ್ರ ಧ್ವನಿ ಕೇಳಿ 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 ನಾವು ಅವ್ರನ್ನ ಇಷ್ಟಪಡ್ತೀವಿ. ಶಾಲೆ ಇದೆ, ಆ ಶಾಲೆಗೆ ಪುನೀತ್ ಅಭಿಮಾನಿಗಳು, ಪುನೀತ್ ಸರ್ ಕುಟುಂಬದವರು ನಮ್ಗೆ ಕಂಪ್ಯೂಟರ್ ಲ್ಯಾಬ್ ಅನ್ನ ಸೆಟಪ್ ಮಾಡ್ಕೊಟ್ಟಿದ್ದಾರೆ. ಸೊ ಹಂಗಾಗಿ ನಮ್ಗೆ ಅಭಿಮಾನ ಒಂದು, ಅವರು ಬರೀ ಸಿನಿಮಾದಲ್ಲಿ ಮಾತ್ರ ಹೀರೋ ಅಲ್ಲ, ಅವರು ಕೂಡ ರಿಯಲ್ ಹೀರೋ ಅಂತ ಹೇಳೋಕ್ ಇಷ್ಟಪಡ್ತೀನಿ.
ಮೊದಲನೇದಾಗಿ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಮಾಧ್ಯಮ ಮಿತ್ರರಿಗೆ, ಧನ್ಯವಾದಗಳನ್ನು ತಿಳಿಸುತ್ತಾ, ಮತ್ತೆ ಮೊಟ್ಟ ಮೊದಲನೇದಾಗಿ ಸೇಮ್ ಜಗದೀಶ್ ಸರ್ ಗುರುಗಳಂತಾನೆ ಕರಿಬೋದು. ಅವರು ನಮ್ಮ ಆಕ್ಟಿಂಗ್ ಗುರುಗಳು. ಅವರು Dattanna sir, Chetan sir, Vinayak sir, ಪ್ರತಿಯೊಬ್ಬರು ನಮಗೆ ಎಲ್ಲರೂ ಯಾವುದೇ ವಿಚಾರದಲ್ಲಾಗಲಿ ಪಾಸಿಟಿವ್ ಆಗಿ ನಮಗೆ ಅವರು ಟ್ರೀಟ್ ಮಾಡಿದ್ದಾರೆ. ಎಲ್ಲೂ ನಮಗೆ ಅವರು ನಾವು ಈ ತರ ಅಂತ ನಮಗೆ ಅನ್ನಿಸ್ದಿರ ಅವರು ನಮ್ಮನ್ನ ಟ್ರೀಟ್ ಮಾಡಿದ್ದಾರೆ. ನಾವು ಅವರಿಗೆ ಅವರ ಒಂದು ಎಕ್ಸ್ಪೆಕ್ಟೇಷನ್ಗೆ ತಕ್ಕನಾಗೆ ಮಾಡಿದೀವಿ ಏನೋ ಅಂತ ಅನ್ಕೋಬಹುದು, ಗೊತ್ತಿಲ್ಲ. ಆದ್ರೆ ಇನ್ನು ಏನಾದ್ರೂ ಮಿಸ್ಟೇಕ್ಸ್ ಅವು ಇವೆಲ್ಲ ಇದ್ರೂ ಅವನ್ನ ಮುಂದಿನ ದಿನಗಳಲ್ಲಿ ತಿದ್ಕೋಬಹುದು ಅಷ್ಟೇ.
ನಿಮ್ಗೆ ಆಕ್ಟ್ ಮಾಡಕ್ಕೆ ಅಪ್ರೋಚ್ ಮಾಡಿದಾಗ ಏನ್ ಅನ್ನಿಸ್ತು ಸರ್?
ಸರ್, ಆಕ್ಚುಲಿ ನಾನು ಗೌರ್ಮೆಂಟ್ ಎಂಪ್ಲಾಯಿ. ಸೊ ನಾನು ಸ್ಯಾಟರ್ಡೇ ಸಂಡೇಸ್ ಮಾತ್ರ ಫ್ರೀ ಇರ್ತೀನಿ. ಸೊ ಅಂದ್ರೆ ಹೆಂಗೆ ಮೊದಲನೇದಾಗಿ ಫಸ್ಟ್ ಆಫ್ ಆಲ್ ಅದೇ ಆಕ್ಟಿಂಗ್ ನಮಗೂ ಏನು ಗೊತ್ತಿಲ್ಲ, ಝೀರೋ. ಸೊ ಹಂಗಾಗಿ ಹೆಂಗೆ ಇದ್ ಮಾಡೋದು ಅಂತ ಯೋಚನೆ ಮಾಡಿದ್ವಿ. ಬಟ್ ಅವ್ರ ಪಾಸಿಟಿವ್ ಆಗಿ ಅವರು ಹೇಳಿದ್ರು, ಇಲ್ಲ ನೀವು ಮಾಡ್ಬೋದು, ಏನ್ ತೊಂದ್ರೆ ಇಲ್ಲ, ನಾವೆಲ್ಲ ನಿಮ್ಮಿಂದ ತೆಗಿಸ್ತೀವಿ ಆಕ್ಟಿಂಗ್ ನ, ನೀವು ಅದ್ರ ಬಗ್ಗೆ ವರಿ ಮಾಡ್ಬೇಡಿ ಅಂತ ಹೇಳಿದ್ರು. ಸೊ ನಾವು ಅದನ್ನ ತಕ್ಕ ಮಟ್ಟಿಗೆ ಇದ್ ಮಾಡಿದೀವಿ.
ನೀವು ಮನೇಲಿ ತುಂಬಾ ಸೈಲೆಂಟ್ ಅನ್ಸುತ್ತೆ ನನಗೆ.
ಇಲ್ಲ ಸರ್, ಅಷ್ಟೇ.
ಸರ್, ನೀವು ಶಾಸ್ತ್ರೀಯ ಸಂಗೀತ
ಅದು ಇಬ್ರು ಇರ್ಬೇಕಾಗತ್ತಲ್ಲ ಸರ್, ಅದು ಫ್ಯಾಮಿಲಿ ಅಂದ್ಮೇಲೆ common.
Sir, ನೀವು ಯಾವ department ಕೆಲಸ ಮಾಡ್ತೀರಿ?
Sir, education department, music teacher ನಾನು, ಹೈಸ್ಕೂಲ್ ಟೀಚರ್.
ಎಲ್ಲಿ ಅಂದ್ರೆ?
ಬೆಂಗಳೂರಲ್ಲೇ ಸರ್,
ಚೋಳನಾಯಕನಹಳ್ಳಿ ಅಂತ ಭದ್ರ.
ಇಲ್ಲಿ ಮಾಗಡಿ ರೋಡ್ ಹತ್ರ ಸರ್, ಚೋಳನಾಯಕನಹಳ್ಳಿ ಅಂತ ಭದ್ರಾ ಹೈಸ್ಕೂಲಲ್ಲಿ ವರ್ಕ್ ಮಾಡ್ತೀನಿ.
ಹಿಂದೂಸ್ತಾನಿ ಕಲ್ತಿದ್ದಾರೆ?
ಹೌದು, ಹಿಂದೂಸ್ತಾನಿ ಸರ್.
ಗುರುಗಳು?
ಗುರುಗಳು ಅಲ್ಲಿ ದಾವಣಗೆರೆ ಸರ್, ನಮ್ಮ ಪ್ರಾಪರ್ ಬಂದು ದಾವಣಗೆರೆ. ದಾವಣಗೆರೆಯಲ್ಲಿ ಅಲ್ಲೇ ನಂದು ಎಜುಕೇಶನ್ ಎಲ್ಲ ಆಗಿದ್ದು ಅಲ್ಲೇನೆ, ಅಪಾಯಿಂಟ್ ಆಗಿದ್ದು ಅಲ್ಲೇನೆ. ಬಟ್ ಜೀವನದಲ್ಲಿ ಒಂದು ಟರ್ನಿಂಗ್ ಪಾಯಿಂಟ್ ಅಂತ ಇರ್ತದಲ್ಲ, ಅದು ಮದ್ವೆ ಇಲ್ಲೇ ಆಯ್ತು. ಇವರು ಇಲ್ಲಿ ಸ್ಕೂಲು ಇರೋದ್ರಿಂದ ಇಲ್ಲಿಗೆ ಟ್ರಾನ್ಸ್ಫರ್ ತಗೊಂಡು ಈಗ 2 ಇಯರ್ಸ್ ಆಯ್ತು ಸರ್ ನನ್ಗೆ ಬಂದು.
ಇಲ್ಲಿ ವೀರೇಶ್ವರ
ಹೌದು, ಆಶ್ರಮದಲ್ಲಿ ಆಶ್ರಮ ಶಿಷ್ಯರೇ ನಮ್ ಗುರುಗಳು ಸರ್, ವೀರೇಶ್ವರಪ್ಪಣ್ಣ ಶಿವರಾಜ್ ಗವಾಯಿಗಳು ಅಂತ. ಪುಟ್ಟಜ್ಜರು ನಮ್ಮ ಮನೆಗೆಲ್ಲ ಬರೋದು ಎಲ್ಲ ಇದ್ ಮಾಡ್ತಿರ್ತೀವಿ ಸರ್ ಅವರು.
ರೆಕಾರ್ಡಿಂಗ್ ಫಸ್ಟ್ ಅನುಭವನ ಹಾಡು?
ಹಾ ಸರ್, ಹೌದು, ರೆಕಾರ್ಡಿಂಗ್ ಫಸ್ಟ್ ಎಕ್ಸ್ಪೀರಿಯನ್ಸ್ ಎಲ್ಲದನ್ನು. ಹಂಗಾಗಿ ಎಲ್ಲರಿಗೂ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ. ಹೊಸ ಎಕ್ಸ್ಪೀರಿಯನ್ಸ್ ನಮ್ದು.
ಇದು ಕಂಪ್ಲೀಟ್ ಬ್ಲೈಂಡ್ನೆಸ್, ನಿಮ್ದು ಪಾರ್ಷಿಯಲ್ ಬ್ಲೈಂಡ್?
ಇಲ್ಲ ಸರ್, ಕಂಪ್ಲೀಟ್ ಬ್ಲೈಂಡ್ನೆಸ್.
ಇಬ್ರು ಕಂಪ್ಲೀಟ್.
ಇಬ್ರು ಕಂಪ್ಲೀಟ್ ಬ್ಲೈಂಡ್ನೆಸ್.
From birth sir.
ಹೌದು, ಬೈ ಬರ್ತ್, ಬೈ ಬರ್ತ್ ಸರ್.
ಏನು ಬದಲಾವಣೆ ಆಗಕ್ಕೆ ಸಾಧ್ಯ ಇಲ್ಲ?
ಇಲ್ಲ, ಅದು ನರ್ವ್ಸ್ ಡೆವಲಪ್ಮೆಂಟ್ ಇರಲ್ಲ ಆದ ಕಾರಣ ಸೊ ಏನು ಬದಲಾವಣೆ ಆಗಕ್ಕೆ ಆಗಲ್ಲ ಅಂತಾನೆ ಹೇಳಿದ್ರು ಡಾಕ್ಟರ್.
ಏನೂ ಆಗಲ್ಲ.
ಇಲ್ಲ ಸರ್, ಇಲ್ಲ.
ಸರ್, ಮಗುಗೂ ಹಾಗೆ ಆಗಿದೆ.
ಹೌದು ಸರ್, ಹೌದು, ಜೆನೆಟಿಕ್ ಇದೆ ಸರ್, ಪ್ರಿಮೆಚುರಿಟಿ ಒಂದು ಜೆನೆಟಿಕ್ ಅಂತಾನು ಇರ್ತದೆ.
ಅದು ಪ್ರೀ ಮೆಚುರಿಟಿಯಿಂದಾನು ಆಗಿದೆ ಅಂತ ಹೇಳ್ತಾರೆ.
ಬಟ್ ಅದ್ರ ಬಗ್ಗೆ ನಮಗೆ ಇದುವರೆಗೂ ಏನು ವರಿ ಇಲ್ಲ ಸರ್.
ಹೇಗೆ ಈಗ ಮಗು ನಿಮ್ ಜೊತೆ ಹೇಗೆ ಮನೇಲೆಲ್ಲ ಹೇಗಿರ್ತಾಳೆ?
ನಾರ್ಮಲ್ ಆಗಿರ್ತಾರೆ ಮೇಡಮ್, ಏನು ತೊಂದರೆ ಇಲ್ಲ. ಮೀನ್ಸ್ ಅಂದ್ರೆ ಏನು ನಾವೀಗ ಬೇರೆ ಒಂದು ವರ್ಲ್ಡ್ ಆಗಿದ್ರೆ ಅಥವಾ ಹೆಂಗಪ್ಪ ಇದು ಹೆಂಗ ಅಂತ ಅನ್ಕೋಬೋದಾಗಿತ್ತು.
ನಾನ್ ಕೇಳಿದ್ದೀನಿ, ಅವಳಿಗೆ ನಗ ಕೊಟ್ಟಿದ್ದೆ.
ಇಲ್ಲ ಮೇಡಮ್, ಇಲ್ಲ ಇಲ್ಲ, ಆತರ ಅಲ್ಲ ಮೇಡಮ್, ಸಾರಿ. ಅಂದ್ರೆ ಈಗ ಪ್ರತಿ ಬೇರೆ ವರ್ಲ್ಡ್ ಆಗಿದ್ರೆ ನಾವೇನಾದ್ರು ಬೇರೆ ಔಟ್ ಆಫ್ ಬಾಕ್ಸ್ ಆಗಿದ್ರೆ ಇದಾಗ್ಬೋದಾಗಿತ್ತು. ನಾವಿಬ್ರು ಅದೇ ತರ ಇರೋದ್ರಿಂದ ನವೇಡೇಸ್ ಈಗ ಬ್ಲೈಂಡ್ ಜೀವನ ಮಾಡೋದು ದೊಡ್ಡ ಕೆಲ್ಸನೇ ಅಲ್ಲ. ಆ ತರ ನೋಡ್ಬಿಟ್ರೆ ಟೆಕ್ನಾಲಜಿ
ಅಂದ್ರೆ ಒರಿಯಲ್ಲ ಅಂತ ಅಂದ್ರಲ್ಲ, ಅವಳನ್ ನೋಡ್ಕೊಳ್ಳೋದು, ಈಗ ಮಕ್ಳು ನೋಡ್ಕೊಳ್ಳೋದು ಸುಲಭ ಆಗಿದೆಯಲ್ಲ ಅಂತ ಸ್ವಲ್ಪ ಕಷ್ಟ.
ಸ್ವಲ್ಪ ಅದೇ ಸ್ಟಾರ್ಟಿಂಗ್ ಸ್ವಲ್ಪ ಕಷ್ಟ ಆಯ್ತು. ಬಟ್ ಈಗ ಏನ್ ತೊಂದ್ರೆ ಇಲ್ಲ, ನಾರ್ಮಲ್ ಆಗಿ ನಾವು ಜೀವನ ಮಾಡ್ತೀವಿ. ಅವಳನ್ನು ಸ್ಕೂಲಿಗೆ ಹೋಗ್ತಿದ್ದಾಳೆ, DPS ಅಂತ ಅವಳೆ ಸ್ಕೂಲಿಗೆ ಸೇರಿದ್ದಾಳೆ. ಹೌದು, LKG ಓದ್ತಿದ್ದಾಳೆ ಈಗ.
ಬ್ರೇಲ್ ಲಿಪಿ ಅಂತ ಅಥವಾ
ಬ್ರೈಲ್ ಅಲ್ಲ ಸರ್, ನಾರ್ಮಲ್ ಸ್ಕೂಲಿಗೆ ಹೋಗ್ತಾಳೆ, DP Delhi public ಸ್ಕೂಲಿಗೆ ಹೋಗ್ತಿದ್ದಾಳೆ.
ನೀವು ಅದೇ.
ನಾವು ಬ್ರೈಲ್ ಲಿಪಿ ಸರ್, ನಮ್ದೆಲ್ಲ ಅವಾಗ ಅಷ್ಟೊಂದು ಅವೇರ್ನೆಸ್ ಇದ್ದಿಲ್ಲ ನಮ್ಮ ಪೇರೆಂಟ್ಸಿಗೆ. ಅವಾಗ ಸ್ವಲ್ಪ 1 to 10 ಎಲ್ಲ ನಮ್ದು ಇದಾಯ್ತು. ಆಮೇಲೆ ನಾರ್ಮಲ್ ಕಾಲೇಜಿಂದ ಎಲ್ಲ ನಾರ್ಮಲ್ಗೆ ಸೇರ್ಕೊಂಡು ಇಬ್ರು ಅಷ್ಟೇ. ನಾನು ದಾವಣಗೆರೆಯಲ್ಲೇ ಓದಿದ್ದು, ನಂದು MA ಆಗಿದೆ ಇಂಗ್ಲೀಷು, ಅವ್ರದ್ದು MBA ಆಗಿದೆ ಸರ್. ಅದು ಪ್ರತಿಯೊಂದನ್ನು ಸ್ಕ್ರೀನ್ ಇದಿರ್ತದೆ ಸರ್, ಅದು ಸ್ಕ್ರೀನ್ ರೀಡರ್ ಅಂತ ಇರ್ತದೆ. ಅದನ್ನ ಅಂದ್ರೆ ಎಲ್ಲರ ಮೊಬೈಲಲ್ಲೂ ಇರ್ತದೆ, ಎಲ್ಲರ ಆಂಡ್ರಾಯ್ಡ್ ಮೊಬೈಲಲ್ಲೂ ಇರ್ತದೆ ಅದು.
ಮೇಡಮ್ ಒಂದ್ ರಿಂಗಿಗೆನೆ ಅವ್ರ ಸ್ನೇಹಿತರ ಜೊತೆ ಮಾತಾಡ್ತಾರೆ.
ಹೌದು ಸರ್, ಹೌದು. ಇಲ್ಲ ಸರ್, ಅದೇ ಪ್ರತಿಯೊಂದನು ಅದು ಸ್ಕ್ರೀನ್ ರೀಡರ್ ಅಂತ ಇರ್ತದೆ. ಸೊ ಅದನ್ನ ಹೆಂಗೆ ನಾವು ಸೆಟ್ಟಿಂಗ್ ಮಾಡ್ಕೋಬೇಕು ಪ್ರತಿಯೊಬ್ಬರ ಮೊಬೈಲ್ ಇರ್ತದೆ. ಬಟ್ ಅದು ನಿಮಗೆ ಯೂಸ್ ಇಲ್ಲ ಅಂತ ನೀವು ಯೂಸ್ ಮಾಡ್ಕೊಳಲ್ಲ, ನಮ್ಗೆ ಬೇಕಲ್ಲ, ನಾವು ಟಾಕ್ ಬ್ಯಾಕ್ ಅಂತ ಆನ್ ಮಾಡ್ಕೊಂತೀವಿ. ಸ್ಕ್ರೀನ್ ಮೇಲೆ ಏನ್ ಡಿಸ್ಪ್ಲೇ ಆಗತ್ತೋ ಪ್ರತಿಯೊಂದನ್ನು ಅದು ಓದೇಳುತ್ತೆ ನಮಗೆ.